ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ welcome. ಇವತ್ತೇನಂದರೆ ಜಮೀನಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದು. ಕಳ್ಪುರದಿಂದ ಲೇಬರ್ ಕರ್ಕೊಂಬಂದೆ ಒಂದು 8 ಶೀಟು. ಇವಾಗ ಟೊಮೊಟೊ ಹಾಕಿ ಒಂದು 10 ಡೇಸ್ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ಟ್ರೆಂಚಿಂಗ್ ಮಾಡೋಕು, ಫಸ್ಟ್ನೇ ಟ್ರೆಂಚಿಂಗು. ಬನ್ನಿ ನಮ್ಮ ಬ್ರದರ್ ಏನಂತ ಹೇಳ್ತಾರೆ. ನಮ್ಮ ಬ್ರದರ್ ಹೇಳ್ತಾರೆ ನೋಡಿ ಯಾವುದು ಟ್ರೆಂಚಿಂಗ್ ಅಂತ. ಅಣ್ಣ ಹೇಳಿ.
ಟೊಮೊಟೊ ಹಾಕಿ 10 ಡೇಸ್ ಆಗೈತೆ. ಮೈನ್ 10 ಡೇಸ್ ಆದಮೇಲೆ ಗಿಡಕ್ಕೆ ಬೇಕಾಗಿರೋದು ಅಮಿನೋ ಆಸಿಡು ಮತ್ತು ಯೂಮಿಕ್ಕು. ಸೊ ಹಾಗಾಗಿ ಏನು ಮಾಡ್ತಾ ಇದೀವಿ ನಾವು, ಆ್ಯಕ್ಟಿವ್ ಮ್ಯಾಕ್ಸ್ ಅನ್ನೋದನ್ನ ಬಳಸ್ತಾ ಇದ್ದೀವಿ. ಇದು ಬಯೋಸ್ಟಿಮ್ಯುಲೇಟರು. ಸೊ ಇದರಲ್ಲಿ ಬಂದು ಅಮಿನೋ ಆಸಿಡ್ ಬಂದು 20% ಇದೆ, ಸೀವೀಡ್ ಎಕ್ಸ್ಟ್ರಾಕ್ಟ್ ಬಂದು 80% ಇದೆ. ಅದನ್ನು ಹಾಕ್ತಾ ಇದೀವಿ ಇವಾಗ. ಪರ್ ಬ್ಯಾರಲ್ಗೆ 300 ml ಹಾಕಿ ಪ್ರತಿ ಗಿಡಕ್ಕೆ 50 ml ನಾವು ಟ್ರೆಂಚಿಂಗ್ ಮಾಡ್ತಾ ಇದೀವಿ. ಬನ್ನಿ ಹಾಕೋಣ.
ಇದು ಈ ಥರ ಆಗ್ತಿರೋದು ಮಿಕ್ಸ್ ಆಗಲಿ ಅಂತನಾ?
ಹಾಂ, ಮಿಕ್ಸ್ ಆಗಲಿ ಅಂತ, ಯಾಕಂದರೆ ಡೈರೆಕ್ಟ್ ಡ್ರಮ್ಗೆ ಹಾಕಿದ್ರೆ ಮಿಕ್ಸ್ ಆಗಲ್ಲ, ಅದಕ್ಕೆ ಹಾಕ್ತಾಯಿದ್ದೀವಿ. 100 ml ಹಾಕಾಗೈತೆ, ಇನ್ನು 200 ml ಹಾಕಬೇಕು.
ಇದು ಒಂದು ಬ್ಯಾರರ್ಗೆ 250 ml, 300.
300 ml
ಹಾಂ,
ಪ್ರತಿ ಗಿಡಕ್ಕೆ 50 ml ಥರ ಟ್ರೆಂಚಿಂಗ್ ಮಾಡಬೇಕು.
ಫಸ್ಟ್ ಟ್ರೆಂಚಿಂಗು
ಫಸ್ಟ್ ಟ್ರೆಂಚಿಂಗು 10 ಡೇಸ್ಗೆ. ಪರ್ ಡ್ರಮ್ಗೆ ಆಕ್ಟಿವಿಟಿ ಅಂತ ಬರುತ್ತೆ. ಇದು ಗಮ್ಮು, ಇದು ಆಕ್ಟಿವರು ಮತ್ತು ವೆಟ್ಟರು ಮತ್ತು ಸ್ಪ್ರೆಡ್ಡರಾಗಿ ಕೆಲಸ ಮಾಡುತ್ತೆ. ಇದನ್ನು 100 ml ಪ್ರತಿ ಬ್ಯಾರಲ್ಗೆ ಹಾಕ್ತೀವಿ. ಇದೇನಕ್ಕಪ್ಪ ಆಗ್ತಾ ಇರೋದಂತಂದರೆ, ಮಳೆ ಬರ್ತಾ ಇದೆ ಮತ್ತು ತುಂಬ ಭೂಮಿ ತೇವ ಇರುತ್ತೆ. ಇದು ಹಾಕಿಲ್ಲ ಅಂತಂದ್ರೆ ಏನಾಗುತ್ತೆ ಅಂತಂದರೆ, ಡೈರೆಕ್ಟಾಗಿ ಹಾಕಿದ್ದು ಡೈರೆಕ್ಟ್ ಡೈಲ್ಯೂಟ್ ಆಗುತ್ತೆ, ಇಲ್ಲ ಆ ಕಡೆ ಈ ಕಡೆ ಹರಿದು ಹೋಗುತ್ತೆ. ಇದು ಹಾಕೋದ್ರಿಂದ ಏನಾಗುತ್ತೆ, ಸ್ಪ್ರೆಡ್ ಆಗುತ್ತೆ, ಮತ್ತು ಅಂಟುಗಳು ಹಿಡ್ಕೊಂಡಿರುತ್ತೆ, ಮತ್ತು ವೆಟ್ಟಾಗಿ ಕೂಡ ಕೆಲಸ ಮಾಡಿಕೊಡುತ್ತೆ. ಸೊ ಆಕ್ಟಿವಿಟಿ ಇದು 5 ಲೀಟ್ರ್ can. ಇದು ತೊಗೊಂಡ್ರೆ ಕಾಸ್ಟ್ ಸೇವಿಂಗ್ ಆಗುತ್ತೆ.
ಅಷ್ಟೇನಾ?
ಸೊ ಇಷ್ಟೇ. ಇದನ್ನು ಇವಾಗ ಮಿಕ್ಸ್ ಮಾಡೋಣ, ಮಿಕ್ಸ್ ಮಾಡಿ ಹಾಕೋಣ.
ಜೊತೆಗೆ ನಾವು ಡ್ರಿಪ್ಪಿಟ್ ಅನ್ನೋದನ್ನು ಯೂಸ್ ಮಾಡ್ತಾ ಇದ್ದೀವಿ, ಶ್ರೀರಾಮ್ ಕಂಪ್ನಿದು. ಸೊ ಇದು ವೆಜಿಟೇಬಲ್ಗೆ ಇದು NPK ತುಂಬ ಚೆನ್ನಾಗಿದೆ ಇದು. ಸೊ ಇದನ್ನು ಒಂದು ಡ್ರಮ್ಗೆ ಒಂದೊಂದು KG ಹಾಕಿ ಟ್ರೆಂಚಿಂಗ್ ಮಾಡೋಣ ಬನ್ನಿ. ಏನಕ್ಕಂದರೆ ಚೆನ್ನಾಗಿ ಗ್ರೋತ್ ಆಗುತ್ತೆ, ಆ ಉದ್ದೇಶಕ್ಕೆ ಡ್ರಿಪ್ಪಿಟ್ ಹಾಕೊಳ್ತಾ ಇದ್ದೀವಿ. 19ಅಲ್ಲಿ ಹಾಕ್ತೀವಲ್ವ, ಸೊ 19ಅಲ್ಲಿ ಬದಲು ಡ್ರಿಪ್ಪಿಟ್ ಹಾಕೊಂಡ್ರೆ ತುಂಬ ಚೆನ್ನಾಗಿದೆ. ಬಟ್ ಕಾಸ್ಟ್ ತುಂಬ ಎಕ್ಸ್ಪೆನ್ಸಿವ್ ಇದೆ, ಬಟ್ ಈಲ್ಡಿಂಗ್ ಚೆನ್ನಾಗಿ ಬರುತ್ತೆ. ಅಪ್ರಾಕ್ಸಿಮೇಟ್ಲಿ 1 kg ಬರುತ್ತೆ ಒಂದು ಅಂದಾಜಲ್ಲಿ ಇದು ಹಾಕ್ತಾ ಇದ್ದೀವಿ.
ಹಂಗೆ ಒಂದು ಗಿಡಕ್ಕೆ 100 ml trenching ಮಾಡ್ತಾಯಿದ್ದಾರೆ.
ಆಗದ. ವಾರೆಂಟ್ ಆಗದ. ಮೊಬೈಲಲ್ಲಿ ಹಿಡಿತಾ.
ಒಂದು ಸ್ವಲ್ಪ ಸೆತ್ತೆ ಗೆಳೆದಿತ್ತು, ಸೆತ್ತೆ ಎಲ್ಲ ಕೆಟ್ಟಾದ್ಮೇಲೆ ಸಿಗದ ಬನ್ನಿ.
ನಾಲ್ಕು ಕೈ ನಾಲ್ಕು ಕಾಲಿದ್ರಾನು ಅಲ್ಲಿಗೆ ಎರಡು ಕಾಲು ಇದು ಎರಡು ಕೈ ಅನ್ಬೇಕು.
ಇವಾಗ ನಮ್ಮ ಮಮ್ಮಿ ಫೋನ್ ಮಾಡಿತ್ತು, ಒಂದು ಎರಡು ಹೀರೆಕಾಯಿ ಕಿತ್ಕೊಬಾ, ಲೇಬರ್ಗೆ ಒಂದು ಸ್ವಲ್ಪ ಸಾರು ಮಾಡಬೇಕು ಅಂತ, ಹಂಗೆ ಒಂದೆರಡು ಕಾಯಿ ಹಿಡ್ಕೊಬಾ ಅಂದಿದೆ. ಇವಾಗ ಮನೆಗೆ ಹೋಗ್ಬೇಕು, ಬನ್ನಿ ಹೋಯ್ತಾ ಹೀರೆಕಾಯಿ ಕಿತ್ಕೊಂಡು ಹಂಗೆ ಹೋಗೋದ. ಹಂಗೆ ನಮ್ಮ ಮಮ್ಮಿ ಹೀರೆಕಾಯಿ ಕಿತ್ಕೊಂಡಿತ್ತಲ್ಲ, ಒಂದೆರಡು ಕಿತ್ಕೊಳಕ್ಕೆ ಬಂದೆ. ಇವಾಗ ಕಿತ್ಕೊಂಡಾಯ್ತು, ಬನ್ನಿ ಎರಡು ಕಾಯಿ ಹಿಡ್ಕೊಂಡು ಹೋಗಿ ಮನೆಗೆ ಹೋಗಿ ಸಿಗೋದ. ಎರಡು ಕಾಯಿ ಮತ್ತು ಹೀರೆಕಾಯಿ ಎಲ್ಲ ತಗೊಂಡು ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಬನ್ನಿ ಮನೆಗೆ ಹೋಗೋದು. ಹಂಗೆ ಬೈಕ್ ಬೀಗ ಮರ್ತ್ಬಿಟ್ಟಿದೆ, ಬೈಕ್ ಬೀಗ ಇಸ್ಕೊಂಡು ಇವಾಗ ಹೋಗ್ಬೇಕು. ಬನ್ನಿ ಮನೆಗೆ ಹೋಗಿ ಸಿಗೋದ. ಇವಾಗ ಬೈಕ್ ಎತ್ಕೊಂಡು ಮನೆ ಹತ್ರ ಹೋಗ್ತಾಯಿದ್ದೀನಿ, ಇವೆಲ್ಲ ಕೊಡಬೇಕು. ಕಾರ್ ಜಮೀನು ಹತ್ರನೇ ನಿಲ್ಸಿದ್ದೀನಿ, ಬನ್ನಿ ಮನೆಗೆ ಹೋಗೋದ. ಹಂಗೆ ಇವಾಗ ಮನೆಗೆ ಬಂದೆ, ತಿಂಡಿ ಎಲ್ಲ ಮಾಡೈತೆ ಅಮ್ಮ.
ಹುಚ್ಚೆಳ್ಳು ಚಟ್ನಿ ರಾಗಿ ದೋಸೆ.
ಏನು ಮಾಡಿದ್ದೀರಾ ಮಮ್ಮಿ?
ಹುಚ್ಚೆಳ್ಳು ಚಟ್ನಿ ರಾಗಿ ದೋಸೆ.
ಹಾಂ, ಇವಾಗ ದೋಸೆ ನಾನು ತಿನ್ಕೊಂಡು ಜಮೀನು ಲೇಬರ್ಗೆಲ್ಲ ದೋಸೆ ತಗೊಂಡು ಇವಾಗ ಹೋಗ್ಬೇಕು. ಹಾಕೊಡಿ ಮಮ್ಮಿ ತಿಂಡಿ. ತಿನ್ಕೊಂಡು ಹೊಸ ಟಿವಿಲಿ TV ನೋಡ್ತಾ ಇದ್ದೀವಿ, ಬನ್ನಿ.